ಹಲೋ ನನ್ನ ಕುಟುಂಬದವರೇ, ಬನ್ನಿ. ನಾನಿವತ್ತು ವೀರಭದ್ರಸ್ವಾಮಿ, ಭದ್ರಕಾಳಿ ಮತ್ತು ಶನಿದೇವರು ಒಂದೇ ಜಾಗದಲ್ಲಿ ನೆಲೆಸಿರುವಂತಹ ದೇವಸ್ಥಾನದಲ್ಲಿ ಇದ್ದೀನಿ. ನೋಡಿ ನೋಡಿ, ಬರ್ತಾ ಇದ್ದೀನಿ. ನೋಡಿ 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 ನೋಡಿ. ಹಾಂ, ಬಂದೆ ನೋಡಿ ಇವಾಗ. ನೋಡ್ದಾ? ಇದು ಶನಿದೇವರದ್ದು ಮೂರ್ತಿ ಹೊಸ್ದಾಗಿ ಮಾಡಿಸಿದ್ದಾರೆ ಇವಾಗ ಶನಿದೇವ್ರದ್ದು ಮೂರ್ತಿಯನ್ನು. ಒಳಗಡೆ ಇರೋದು ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ಅಮ್ಮನವರು. ಅದು ನನ್ನ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ಅವರಿಬ್ಬರು ನಮ್ಮ ಮನೆ ದೇವರು. ಇಲ್ಲಿ ಶನಿದೇವರ ಮೂರ್ತಿಯನ್ನು ಇಟ್ಕೊಂಡು ಪ್ರಶ್ನೆಯನ್ನು ಕೇಳಿಸ್ತಿದ್ದಾರೆ. ಏನಂತ ಅಂದರೆ, ಒಳ್ಳೇದಾಗುತ್ತೆ ಅಂತಂದರೆ ಬಲಕ್ಕೆ ತಿರುಗು, ಇವರಿಗೆ ಕೆಟ್ಟದಾಗುತ್ತೆ ಅಂದರೆ ಎಡಕ್ಕೆ ತಿರುಗು ಸ್ವಾಮಿ ಅಂತ ಹೇಳ್ಬಿಟ್ಟು ಕೇಳ್ತಿದ್ದಾರೆ. ಕೆಲವೊಬ್ರು ನಂಬಲ್ಲ, ಏನಂತ ದೇವರೇ ಇಲ್ಲ ಅನ್ನೋರು ಇದ್ದಾರೆ. ಹೌದಲ್ವ ಸ್ನೇಹಿತರೆ? ಅದು ಅವರವರ ನಂಬಿಕೆ, ನಾವೇನು ಹೇಳೋಕ್ಕಾಗಲ್ಲ. ಆದರೆ ಇಲ್ಲಿ ಏನಾದ್ರೂ ಒಳ್ಳೇದಾಗುತ್ತೆ ಅಂತಂದರೆ ಸ್ವಾಮಿಯವರು ಬಲಕ್ಕೇ ತಿರುಗೋದು, ಅವ್ರಿಗೆ ಏನಾದ್ರು ಕೆಟ್ಟದಾಗುತ್ತೆ ಅಂತಂದರೆ ಎಡಕ್ಕೇ ತಿರುಗೋದು ಸ್ವಾಮಿಯವರಿಲ್ಲಿ. ನೋಡ್ತಾ ಇದ್ದೀರಲ್ವಾ? ನೋಡಿ, ಹಾಗೇನೆ ಅಲ್ಲೊಬ್ಬರು ನಿಂತ್ಕೊಂಡು ಕೇಳ್ತಿದ್ದಾರೆ, ಒಳ್ಳೇದಾಗುತ್ತೆ ಅಂತಂದರೆ ಎಡಕ್ಕೆ ತಿರುಗಿ, ಕೆಟ್ಟದಾಗುತ್ತೆ ಅಂತಂದರೆ ಬಲಕ್ಕೆ ತಿರುಗಿ ಅಂತ ಹೇಳ್ತಿದ್ದಾರೆ ಅಲ್ಲಿ ಅವರು. ಹಾಗಾಗಿ ಅಲ್ಲಿ ನಿಂತ್ಕೊಂಡು ಹೇಳಿಸ್ತಿದ್ದಾರೆ. ನೋಡ್ತಾ ಇದ್ದೀರಲ್ವ ನೀವೇ? ನಾನು ಒಂದು ಮಾತು ಹೇಳಬೇಕು ಅಂತ ಇಷ್ಟಪಡ್ತೀನಿ. ಏನಂತ ಅಂದರೆ, ಯಾವಾಗಲೂ ಒಳ್ಳೆ ಮನಸ್ಸಿಟ್ಕೊಳ್ಳಿ. ಪ್ರತಿಯೊಬ್ಬರಿಗೂ ದೇವರು ಒಳ್ಳೇದನ್ನೇ ಮಾಡ್ತಾನೆ, ಹೌದಲ್ವಾ? ನಮ್ಮಲ್ಲೇ ಒಳ್ಳೆ ಮನಸ್ಸಿಲ್ಲ, ಹೊರಗೊಂದು ಒಳಗೊಂದು, ಒಬ್ರನ್ನ ಕಂಡ್ರೆ ಒಂಥರ ಮಾತಾಡೋದು, ಇನ್ನೊಬ್ರನ್ನ ಕಂಡ್ರೆ ಇನ್ನೊಂದು ಥರ ಮಾತಾಡೋದು, ಲಾಭಗಳಿಲ್ಲ ರೀ. ಒಂದಿನ ಗೊತ್ತಾದಾಗ ನಮಗೆ ನಾವೇ ಪಶ್ಚಾತ್ತಾಪ ಪಡ್ಕೋಬೇಕಾಗುತ್ತೆ, ಹೌದಲ್ವಾ? ಅದನ್ನು ಬಿಡಿ ಫಸ್ಟು. ನೋಡಿ, ಇದು ಶನಿದೇವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡಿಸಿದ್ದಾರೆ. ಇಲ್ಲಿ ಶನಿದೇವರ ದೇವಸ್ಥಾನ ಜೊತೆಗೆ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಅಲ್ಲ ನವಗ್ರಹಗಳು. ನಮಗೇನಾದ್ರು ಗ್ರಹಗತಿಗಳು ಸರಿ ಇಲ್ಲ ಅಂತ ಅಂದರೆ, ನಾನು ಒಂದಿನ ಪೂಜೆದು ವೀಡಿಯೋ ಹಾಕಿದ್ದೆ, ನಾನು ಇಲ್ಲೇ ನಾನು ಪೂಜೆ ಮಾಡಿಸಿದ್ದು. ನವಗ್ರಹಗಳನ್ನು ನೋಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ನೋಡಿ, ಇದು ದೇವಸ್ಥಾನದ ಹೊರಗಡೆಯಿಂದ ಒಂಚೂರು ವೀಡಿಯೋ ಮಾಡಿದ್ದೀನಿ ನೋಡಿ, ಚೆನ್ನಾಗಿದೆ. ಇಲ್ಲಿ ಮದುವೆ ಆಗಿಲ್ಲ ನನಗೆ ಅಂತ ಹೇಳಿಬಿಟ್ಟು ಅಲ್ಲಿ ದೇವ್ರು ತೊಳೆದ ನೀರನ್ನು ತನ್ನ ಮೈ ಮೇಲೆ ಹಾಕಿಸ್ಕೊಂಡು, ಅಂದರೆ ಈಗ 5ರಿಂದ 7 ವಾರ ಅಥವಾ 9 ವಾರಗಳು ಬನ್ನಿ ಅಂತ ಹೇಳಿರ್ತಾರೆ. ಆಗ ನೋಡಲಿ ಬಂದು ಮಾಡಿಸ್ಕೊಳ್ಳೋರು ಇದ್ದಾರೆ, ಒಳ್ಳೇದಾಗಲಿ ಅಂತ ಬರೋರು ಇದ್ದಾರೆ. ನೋಡಿ, ದೇವ್ರು ಇವಾಗ ತಿರುಗಿದೆ ನೋಡಿ, ಒಳ್ಳೇದಾಗುತ್ತೆ ಅನ್ನೋ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಿಧಾನ ತಿರುಗಿದೆ. ನಾವು ಇನ್ನೂ ಒಳಗಡೆ ಹೋಗ್ತಿದ್ದೀವಿ, ಬಂಟಸ್ವಾಮಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಿದ್ದೀವಿ ನೋಡಿ, ಅಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಅಲ್ಲಿ ಬಂಟಸ್ವಾಮಿಯವ್ರ ಹತ್ರ ಹೋಗಿ ಒಂದು ಕೈ ಮುಕ್ಕೊಂಡು ಒಳ್ಳೇದು ಮಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಬಯಸ್ತೀವಿ ಸ್ನೇಹಿತರೆ. ಹಿಂದೊಂದು ಮುಂದೊಂದು ಮಾತಾಡೋರಿಗೂ ಒಳ್ಳೇದು ಮಾಡು, ನಮ್ಮ ದ್ವೇಷ ಮಾಡೋರಿಗೂ ಒಳ್ಳೇದು ಮಾಡು, ಹಿಂದೆ ಕೆಟ್ಟದಾಗ ಮಾತಾಡೋರಿಗೂ ಒಳ್ಳೇದು ಮಾಡು. ಮತ್ತೇನು ಅಂತಂದರೆ, ಜೀವನ ಕ್ಷಣಿಕ ಕಣ್ರಿ. ಸುಮ್ಮನೆ ಅವ್ರಿವ್ರ ಬಗ್ಗೆ ಮಾತಾಡಿ ನೀವು ಕೆಟ್ಟೋರಾಗೋದ್ಕಿಂತ ಒಳ್ಳೆ ರೀತಿಯಾಗಿ ಬದುಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವರು ಎಲ್ರಿಗೂ ಇದ್ದಾನೆ, ಆದರೆ ಅವ್ರು ನಂಬೋ ರೀತಿಯಲ್ಲಿ ಬೇರೆ ಬೇರೆಯಾಗಿದ್ದಾನೆ ಅನ್ನೋದು ಬಿಟ್ಟರೆ ಇನ್ಯಾವ ರೀತಿ ಇಲ್ಲ. ಇದೇ ನೋಡಿ ಬಂಟಸ್ವಾಮಿಯವರು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಬಂದು ಏನೇ ಕೇಳ್ಕೊಳ್ಳಿರಿ, ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.